ಫುಲ್ ಜಾರ್ದು ಚೂರಿತ್ತೀನಿ ಎನ್ನ ಮಂಡೆ ಬುಡಯರೆ.
ಇಂದು ಒಂಜಿ ಪೂ ಏರ್ನ ಮತ ಇಲ್ಲಡ್ ಉಂಡು ಅಂದ್ ಕಮೆಂಟ್ ಮನ್ಪುಲೆ ಎಂಕ್.
Hi guys, good morning, welcome back to my YouTube channel. ಮಸ್ತ್ ದಿನ ಆಂಡ್ ವ್ಲಾಗ್ ಮನ್ಪಂದೆ. ಪೂರ ವ್ಲಾಗ್ ದಾನೆ ಇಜ್ಜಿ ಏನೊಂದುಲ್ಲಾರು. ವ್ಲಾಗ್ ಮನ್ಪೆರೆ ಟೈಮ್ ಇಜ್ಜಾಂಡ್. ಪಂಡ ಇತ್ತೆ ಬರ್ಸಲ್ಲ ಆಫೀಸಿಗೆ ಬನ್ನ ಫುಲ್ ಬರ್ಸ ಬರ್ರಾಂಡ್. ಬೊಕ ವ್ಲಾಗ್ ಮನ್ಪೆರ್ಲ ಮನಸ್ಸು ಬರ್ಪುಜಿ. ಫುಲ್ ಕತ್ತಲೆ ಆಪುಂಡು, ಮೋಡ ಆಪುಂಡು. ಅಂಚಾದ್ ಬೊಕ ಚೂರು ಬ್ಯುಸಿ ಇತ್ತೆ. ಅಂಚಾದ್ ವ್ಲಾಗ್ ಮನ್ಪೆರೆ ಆತಿಜಿ. ಬೊಕ ಕಂಟೆಂಟ್ಲ ಅಂಚನೆ ದಾಲ ಇಪ್ಪುಜಿ. ಕಂಟೆಂಟ್ ಇಜ್ಜಿನ ನಿಕ್ಲೆ ತೂಪುನಕ್ಲೆಗ್ಲ ಬೋರ್ ಆಪುಂಡತ. ಅಂಚಾದ್ ಯಾನ್ ವ್ಲಾಗೇ ಮಂತಿಜಿ. ಇನಿ ದಾದಾಂಡ್ಲ ಒಂಜಿ ಮನ್ಪುಗ ಪಂದ್ ಕಂಟೆಂಟ್ ನಾಡೊಂದು ಕುಲ್ಲುಂಡ ಬಂದು ಒಂಜಿ ವ್ಲಾಗ್ ಮಂತ್ ಪಾಡ್ಗ ಪಂದ್ ವ್ಲಾಗ್ ಸ್ಟಾರ್ಟ್ ಮಂತದೆ. ಇನಿ ಕಾಂಡೆ ಕಾಂಡೆನೆ ಬರ್ಸ ಬರೋನುಂಡು ಜೋರು. ಬೇಲೆಗ್ ಪೋನಾಗ ಬರ್ಸ, ಬೊಕ ಬೇಲೆಗ್ ಬನ್ನಗ ಬರ್ಸ ಬರ್ಪುಂಡು. ಐತ ಗ್ಯಾಪ್ಡ್ ಬರ್ಸ ಬತ್ತನಡಲ ಓಕೆ. ಪೋನಾಗ ಬನ್ನಗ ಬರ್ಸ ಬತ್ತನ ಬಂಗ ಆಪುಂಡು. ಅಂಚ ಇತ್ತೆ ಪಿರಿ ಪಿರಿ ಬರ್ಸ ಬರೊಂದೇ ಉಂಡು. ಪಿರಿ ಪಿರಿ ಲತ್ತು ಜೋರು ಬರೊಂದುಂಡೆ. ಕಡೆ ನೆರ್ದಲ ಜೋರು ಇತ್ತು, ಇತ್ತೆ ಚೂರು ಕಮ್ಮಿ ಆಂಡ್. ಫುಲ್ ಕತ್ತಲೆ ಕತ್ತಲೆ ಮುಗಾಲುಂಡು, ಬರ್ಸ ಬರೋನುಂಡು. ಸಂಡೇ ಯಾನ್ ಕುಡ್ಲಗ್ ಪೋದಿತ್ತೆ. ಚೂರು ಶಾಪಿಂಗ್ ಇತ್ತಂಡು. ಶಾಪಿಂಗ್ ಪಂಡ ಒಂತೆ ಎಂಕ್ ಡ್ರೆಸ್ ಮಾತ ಆವೊಡಿತ್ತುಂಡು. ಮುರಣಿ ಸಂಡೆಲ ಪೋದಿತ್ತೆ. ಅವು ಎಂಕ್ ಇಲ್ಲಡೆ ಬತ್ತನಾಗ ಕಂಫರ್ಟೇಬಲ್ ಆಯ್ತು. ಐಕ್ ರಿಟರ್ನ್ ಮನ್ಪೆರೆ, ಎಕ್ಸ್ಚೇಂಜ್ ಮನ್ಪೆರೆ ಅಂದ್ ಈ ಮುರಣಿ ನೆಕ್ಸ್ಟ್ ಸಂಡೆಲ ಪೋದಿತ್ತೆ. ಐತವ್ ಎಂಕ್ ವ್ಲಾಗ್ ಮಂತುದಲ್ಲಿತ್ತು ನಾವೇ. ಆಂಡ ಎಂಕ್ ಮನ್ಪೆರೆ ಆಯ್ಜಿ. ದಾಯೆ ಪಂಡ ಅಲ್ಪ ಬಸ್ಸಟ್ ಇಂಚ ಪೋಪುನ ಮಾತ ವ್ಲಾಗ್ ಮನ್ಪೊಲಿ ಎಂಕೆ. ಬೊಕ ಅಲ್ಪ ದೆತೊನ್ನಗ ಶಾಪಿಂಗ್ ಉಂದು ಡಿ ಮಾರ್ಟ್ ಪೋದಿತ್ತೆ. ಅಲ್ಪ ದೆತೊನ್ನಗ ಮಾತ ಎಂಚ ಮನ್ಪುನ, ಏರಾಂಡಲ ವೀಡಿಯೋ ಮನ್ಪುನಕ್ಲು ಇತ್ತ್ಂಡ ಅವು. ಯಾನ್ ಒರ್ತಿಯೇ ಪೋತೀನಿ. ಅಂಚಾದ್ ಫಸ್ಟ್ ಟೈಮ್ ಯಾನ್ ಒರ್ತಿಯೇ ಪೋಯಿನಿ. ಅಂಚಾದ್ ವ್ಲಾಗ್ ಮನ್ಪೆರೆ ಆಯ್ಜಿ. ತೂಕ, ನೆಕ್ಸ್ಟ್ ಟೈಮ್ ಎಂಕಲ್ ಪೋಪುನಿಂದುಲ್ಲ ಇಲ್ಲರ್ದು. ಇತ್ತೆ ಅತ್ತ್ ಬರ್ಸ ಮಾತ ಒಂತೆ ಮುಗಿಯಡ್. ಬರ್ಸಗ್ ಮಾತ ಸರಿ ಆಪುಜಿ. ಗಾಡಿ ಇತ್ತಿನಾಂಡ ಅವು ನಮ್ಮನೆ ಒಂಜಿ ಇಂದು ಬಸ್ಸಟ್ ಮಾತ ಪೋಪುನಾಂಡ ಅವು ಆತುಂದು ಆಪುಜಿ. ಬರ್ಸಗ್ ಮಾತ ಚಂಡಿ ಆವೊಂದು. ಅಂಚಾದ್ ಅಪಗ ಪೋನಗ ಯಾನ್ ವ್ಲಾಗ್ ಮಂತುದು ಪಾಡುವೆ. ಏರ ಒರಿ ಕೇನೊಂದೇ ಇತ್ತಾರೆ, ಶಾಪಿಂಗ್ ದ ವ್ಲಾಗ್ ಮನ್ಪುಲೆ, ಶಾಪಿಂಗ್ ವ್ಲಾಗ್ ಮನ್ಪುಲೆ. ಯಾನ್ ಶಾಪಿಂಗ್ ಜಾಸ್ತಿ ಮನ್ಪುಜಿ. ಯಾನ್ ಮಂತ್ಂಡಲ ಆನ್ಲೈನ್ ಇತ್ತೆ ಇತ್ತೆ ಜಾಸ್ತಿ. ಅಂಚಲ ಶಾಪಿಂಗ್ ದಾದ ಇಪ್ಪುಂಡು. ಯಾನ್ ಅಂಚ ಮಸ್ತ್ ಶಾಪಿಂಗ್ ಮಾತ ದಾಲ ಮನ್ಪುಜಿ. ಶಾಪಿಂಗ್ ಮನ್ಪೆರೆ ಟೈಮೆಲ್ಲ ಇಜ್ಜಿ. ಅಂಚಾದ್ ಮನ್ಪುಜಿ ಆತೆ. ಮುರಣಿ ಮನ್ಪುದೊಂದಿತ್ತು ನಾವು. ಅಂಚ ಆಯ್ಜಿ. ತೂಕ, ನನ ನೆಕ್ಸ್ಟ್ ಟೈಮ್ ಶಾಪಿಂಗ್ ವ್ಲಾಗ್ ಮನ್ಪುನಂಚಿ. ಬೊಕ್ಕ A to Z food challenge ಮನ್ಪುಲೆ ಪನೊಂದುಲ್ಲೆರ್.
ಎಂಕ್ ಈ ಬರ್ಸಗು ಇಕ್ಲ ಮೂಡಿಜ್ಜಿ ಪಂಡ ಬೇಲೆಗ್ ಪೋ ಎಂದು ಲಕ್ಕುನೇ ಲೇಟ್ ಆಪುಂಡು. ಈ ಮುಗಾಲಿಗ್ ಪೂರ ಲಕ್ಕುನನೇ ಲೇಟ್ ಆಪುಂಡು ಉದಾಸೀನಾದ್. ಐದಕ್ಕ ಬೇಲೆಗ್ ರಪ ರಪ ಪಿದಾರ್ದ್ ಪೋದು ಬನ್ನಗ ಪಿರ ಬರ್ಸ ದೊರಿಯೆರಾಂಡ್. ಬೊಕ ಕರೆಂಟ್ ಲೆಪ್ಪೆರಿಜಿ, ದಾಲ ಇಪ್ಪೆರಿಜಿ. ಅಂಚ ಕುಲೋನಿ ಇಂಚನೆ ಆಂಡ್ ಮುರಣಿ ದಿಂಚ. ಅಂಚ ಇತ್ತೆ ಯಾನ್ ಪಿದಾಡ್ದೆ. ಆಂಡ ಬೇಲೆಗ್ ಚೂರು ಲೇಟ್ ಆದ್ ಪೋಂದುಲ್ಲೆ. ಎಂಕ್ ಬೇತೆ ಒಂಜಿ ಪೋಯೆರೆ ಉಂಡು. ಅಂಚಾದ್ ಬೇಲೆಗ್ ಚೂರು ಲೇಟ್ ಆದ್ ಪೋಂದುಲ್ಲೆ. ಇತ್ತೆ ನನ ಚಾ ಪರೊಡು ಯಾನ್. ಟಿಫಿನ್ ಮಾತ ಜಿಂಜ ದಾತಿಜಿ. ನನ ಯಾನ್ ನಿಕ್ಲೆಗ್ ಚೂರು ಬೊಕ್ಕ ತಿಕ್ಕುವೆ. ಅಂಚ ನನ ಬಯ್ಯಗ್ ವ್ಲಾಗ್ ಕಂಟಿನ್ಯೂ ಮನ್ಪೆರೆ ಆಪುಂಡ ಇಜ್ಜ ಗೊತ್ತಿಜ್ಜಿ, ತೂಕ ಟ್ರೈ ಮನ್ಪುವೆ. ನನ ಬೊಕ್ಕ ತಿಕ್ಕುವೆ ನಿಕ್ಲೆ. Bye bye.
Much, much, much later.
Guys, ಇತ್ತೆ ಬಯ್ಯ ಆಂಡ್. ಯಾನ್ ಬೇಲೆರ್ದ್ ಬತ್ತೆ. ಬನ್ನಗಲ ಜೋರು ಬರ್ಸ ಬರೊಂದಿತ್ತುಂಡು. ತೂವೊಲಿ, ಜೋರು ಬರ್ಸ ಪಂಡ ಜೋರು, ಮಸ್ತ್ ಜೋರು ಬರ್ಸ ಬರೊಂದಿತ್ತುಂಡು. ಇತ್ತೆ ಸುಮಾರು ದಿನ ಆಂಡ್ ಇಂಚನೆ ಬರ್ಸ. ಅವ್ಲ ಬೇಲೆಗ್ ಪೋನಗ, ಬೇಲೆರ್ದ್ ಬನ್ನಗ ಕರೆಕ್ಟ್ ಟೈಮ್ಗ್ ಬರ್ಸ ಬರ್ಪುಂಡು. ಅಂಚ ಯಾನ್ ಒಂಜಿ ನೆತ್ತ ಒಂಜಿ ಕ್ಲಿಪ್ಪಿಂಗ್ ದೀಪಿನಿ, ತೂವೊಲಿ, ಕತ್ತಲ್ ಕತ್ತಲೆ ಆತುಂಡು.
ಹಾಯ್ ಗೈಸ್, ಗುಡ್ ಈವ್ನಿಂಗ್. ಯಾನ್ ಬತ್ತಿನ ಆತ್ರೆ ಬೇಲೆರ್ದು. ಬತ್ತದು ಬೆಚ್ಚ ಬೆಚ್ಚ ಚಾ ಪರಿಯ ಬೊಕ ಅಮ್ಮ ಪಪ್ಸ್ ಕೊನತಿತ್ತೇರ್. ಅಂಚ ಪಪ್ಸ್ ಎಲ್ಲ ತಿಂದದು ಇತ್ತೆ ವ್ಲಾಗ್ ಕಂಟಿನ್ಯೂ ಮಂತೊಂದುಲ್ಲೆ. ಯಾನ್ ಇತ್ತೆ ಪಿದೈ ಬೈದೆ. ಬರ್ಸ ಪನಿ ತೋನುಂಡು ಚೂರು ಚೂರೆ. ಅಂಚ ತೂಲೆ, ಇಂದು ಸ್ಟೆಪ್ ಮಾತ ಎಂಚ ಜಾರುಂಡು. ಯಾನ್ ಏಕಿತ್ತೆ ಮಿತ್ತ್ ಪೋಪುನೆ ಇಜ್ಜಿ, ಫುಲ್ ಜಾರ್ದು ಬೂರೆಂಡ. ಆನಿಯೋರ ಲಾಸ್ಟ್ ಟೈಮ್ ಬರ್ಸದ ಟೈಮ್ ಅಂಚನೆ ಯಾನ್ ಅದಕ್ಕೆ ಮಿತ್ತ್ ಪೋತೀನಿ, ಫುಲ್ ಜಾರ್ದು ಚೂರಿತ್ತೀನಿ ಎನ್ನ ಮಂಡೆ ಬುಡಯರೆ. ಐದು ಬೊಕ್ಕ ಯಾನ್ ಬರ್ಸದ ಟೈಮ್ ಸ್ಲ್ಯಾಪ್ದ ಮಿತ್ತ್ ಪೋಪುಜಿ ಅಂಚ. ಬೊಕ್ಕ ದಾದ, ವ್ಲಾಗ್ ಕಂಟಿನ್ಯೂ ಮಂತದೆ. ಒಂದು ಓಡೆ ಮುಟ್ಟ ಬೋದು ಎತ್ತುನು ಗೊತ್ತಿಜ್ಜಿ. ದಾಯೆ ಪಂಡ ಕಂಟೆಂಟ್ ದಾಲ ಇಜ್ಜಿ. ಕಂಟೆಂಟ್ ಇಜ್ಜನೆ ಎಂಕ್ ವ್ಲಾಗ್ ಮನ್ಪೆರ್ಲ ಇಷ್ಟ ಆಪುಜಿ. ನಿಕ್ಲೆ ತೂಪುನಕ್ಲೆಗ್ಲ ಬೋರ್ ಆಪುಂಡು. ಅಂಚಾದ್ ಬೊಕ್ಕ ದಾದ ಮನ್ಪುನಿ, ವ್ಲಾಗ್ ಮನ್ಪೊಡೆ ಆಪುಂಡ್ಲ. ಅಂಚಾದ್ ಮಂತೊಂದುಲ್ಲೆ. ಬೋರ್ ಆಂಡ ದಾಲ ಮನ್ಪೆರೆ ಆಪುಜಿ ಯಾನ್. ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ ಎನ್ನ ವೀಡಿಯೋಸ್ಗ್. ಬೊಕ್ಕ ಎನ್ನ ಚಾನಲ್ನ ಫಸ್ಟ್ ಟೈಮ್ ಏರಾಂಡ್ಲ ತೂವೊಂದಿತ್ತಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬೊಕ್ಕ ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸ್ ಪೂರ ಶೇರ್ ಮನ್ಪುಲೆ.
ಉಂದು ಪೆಲಕಾಯಿ ಎಂಕಲ್ನ ಇಲ್ಲಡೆ ಆತಿನಿ ಮರಟ್. ಅಂಚ ರಡ್ಡ್ ಇತ್ತುಂಡು. ಲಾಸ್ಟ್ ಟೈಮ್ ಮಸ್ತ್ ಆದಿತ್ತುಂಡು, ಈ ಸತಿ ರಡ್ಡೆ. ಅವ್ಲೊಂಜಿ ಮರ ತೋಜುನತ್ತ ಪೆಲಕಾಯಿದ, ಐಟೆ ಆತಿನಿ ರಡ್ಡ್. ಎಂಕಲ್ನ ಇಲ್ಲಡ್ ರಡ್ಡ್ ಮರ ಉಂಡು, ಆಂಡ ಒಂಜಿ ಮರಟ್ ಆತಿನಿ ಇಜ್ಜಿ ಈ ಸತಿ. ಉಂದು ರಡ್ಡ್ ಇತ್ತುಂಡು, ಒಂಜಿ ಉಲೈದಿತ್ತೆರ್, ಅವು ಮಸ್ತ್ ಪರ್ಂದುಂಡು. ಉಂದು ಚೂರು ಕಾಯಿ ಅಂಚಾದ್. ಬೊಕ ಉಂದೊಂಜಿ ಪೂ ತೂಲೆ, ಯಾನ್ ತೋಜ್ಪವೆ. ಉಂದು ಏರ್ನ ಮಾತ ಇಲ್ಲಡ್ ಉಂಡು ಕಮೆಂಟ್ ಮನ್ಪುಲೆ. ನೆಕ್ ದುಂಬುಲ ಯಾನ್ ವ್ಲಾಗ್ ಡ್ ತೋಜ್ಪದೆ ಈ ಪೂನು. ಈ ಪೂ ಮಸ್ತ್ ಜನಕ್ ಲೈಕ್ ಆದ್ ಎಂಕ್ಲೆ ಇಲ್ಲಲ್ದ್ ದೈ ಸಮೇತ ಕೊನೊತೆರ್. ಅಂಚ ಏರ್ನ ಇಲ್ಲಡ್ ಉಂಡು ಪನ್ಲೆ. ಬೊಕ ಉಂದು ಸುಗಂಧಿ ತೂಲೆ, ಉಂದು ಇನಿ ಅರಳ್ನಿ ಬರ್ಸಗ್ ಫುಲ್ ಘಮ ಘಮ ಪರಿಮಳ ಬರೊಂದಿಪ್ಪುಂಡು. ಉಂದು ಪೂ ತೂಲೆ, ಉಂದು ರೋಸ್ ದ ಲಕಾನೆ ಉಂಡು, ಸೇಮ್ ಗುಲಾಬಿ ದ ಲಕಾನೆ. ನೆತ್ತ ದೈ ಫುಲ್ ಮುಳ್ಳು ಮುಳ್ಳು ಇಪ್ಪುಂಡು. ಏರ್ನ ಇಲ್ಲಡ್ ಉಂಡು ಎಂಕ್ ಕಮೆಂಟ್ ಮನ್ಪುಲೆ. ಬರ್ಸಗ್ ಎಂಕಲ್ನ ಇಲ್ಲದ ಜಾಲ್ದ ಅವಸ್ಥೆ ತೂಲೆ. ಬೊಕಲ ಶೀಟ್ ಪಾರ್ದ ಎಂಕಲ, ಆಂಡಲ ವಂಚಿದ ನೀರ್ ಪೂರ ಇಂಚಿ ಬರ್ಪುಂಡತ, ಫುಲ್ ಪಾಮಜ್ ಬತ್ತುದು ಪೋತುಂಡು, ಜಾರುಂಡು ಜಾಲ್ ಫುಲ್. ಅಂಚ ಅಮ್ಮ ಇತ್ತೆ ಆ ಇಲ್ಲಡ್ ಎಂಕಲ್ ಮಡಲ್ ಪೂರ ದೀತ, ಸೂಪ್ ಒತ್ತೆರೆ ಬೆಂದುರ್ ಸೂಗು ಮಾತ ಆಪುಂಡುಂದು ಅಂಚ ಕೊನೊವೊಂದುಲ್ಲೆರ್.